ಹರೇ ಶ್ರೀನಿವಾಸ, ಜೈ ಶ್ರೀಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮದ ಸಂಕ್ಷಿಪ್ತ ವಿವರಣೆ ಜೊತೆಗೆ ನಮ್ಮ ಕರ್ನಾಟಕ ಹರಿದಾಸರು ಅದರ ಬಗ್ಗೆ ಕೊಟ್ಟಂತಹ ವಿವರಣೆಗಳನ್ನು ಕೂಡ ನೋಡುತ್ತಾ ಸಾಗೋಣ. ಇದುವರೆಗೆ 7 ಕ್ಲಾಸ್ ಆಗಿವೆ, ಇದು 8ನೇ ಕ್ಲಾಸು. 24 ನಾಮಗಳನ್ನು ನಾವು ವಿವರಣೆಯನ್ನು ಮಾಡಲಾಗಿದೆ. ಈಗ 25ನೇ ನಾಮದಿಂದ ವಿವರಣೆಯನ್ನು ಮಾಡೋಣ. ಸರ್ವಃ ಶರ್ವಃ ಶಿವಃ ಸ್ಥಾಣುರ್ಭೂತಾದಿನಿಧಿರವ್ಯಯಃ ಸಂಭವೋ ಭಾವನೋ ಭರ್ತ ಪ್ರಭವ ಪ್ರಭುರೀಶ್ವರಃ. ಸರ್ವಃ ಶರ್ವಃ ಶಿವಃ ಸ್ಥಾಣುಃ ಭೂತಾದಿ ನಿಧಿರವ್ಯಯಃ. ಇವುಗಳ ಬಗ್ಗೆ ಈಗ ತಿಳಿದುಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. 25 ಸರ್ವಃ. ಸರ್ವಃ ಅಂದರೆ ಪರಮಾತ್ಮನು, ಪರಬ್ರಹ್ಮನು, ಶ್ರೀ ವಿಷ್ಣುವು ಎಲ್ಲೆಡೆಯೂ ವ್ಯಾಪ್ತನಾಗಿದ್ದಾನೆ. ವಿಷ್ಣು ಪರಮಾತ್ಮನು ಬ್ರಹ್ಮನ್, ಪರಬ್ರಹ್ಮ ಇಲ್ಲದ ಸ್ಥಳವೇ ಇಲ್ಲ. ಬ್ರಹ್ಮಾಂಡದ ಒಳಗೆ, ಬ್ರಹ್ಮಾಂಡದ ಹೊರಗೆ ವ್ಯಾಪ್ತನಾಗಿದ್ದಾನೆ. ಅದು ಅಲ್ಲದೆ ಅವ್ಯಾಕೃತ ಆಕಾಶ ಅಂತಿದೆ, ಇನ್ಫೊನೈಟ್, ಅದು ಇನ್ಫೊನೈಟ್ ಸ್ಪೇಸ್, ಅದು ಅಲ್ಲಿ ಎಲ್ಲ ಕಡೆ ಇದ್ದಾನೆ. ಆ ಸರ್ವಃ ಅಂತಕ್ಕಂಥ ಹೆಸರಿನಿಂದ ವಿಷ್ಣು ಇರುವುದರಿಂದ ಆ ಇನ್ಫೊನೈಟ್ ಸ್ಪೇಸ್, ಅವ್ಯಾಕೃತ ಆಕಾಶ ಎಕ್ಸಿಸ್ಟಿಂಗ್ ಇದೆ. ಅಂದರೆ ಬ್ರಹ್ಮಾಂಡದ ಎಕ್ಸಿಸ್ಟೆನ್ಸ್ಗೆ ಅವನು ಇರೋದರಿಂದ, ಅವನು ವ್ಯಾಪ್ತಿ ಇರೋದರಿಂದ ಬ್ರಹ್ಮಾಂಡ ಒಳಗಡೆ ರೂಪ, ಬ್ರಹ್ಮಾಂಡದ ಹೊರಗಡೆ ಎಕ್ಸಿಸ್ಟೆನ್ಸ್ ಇರೋದ್ರಿಂದ ಅದು ಹೊರಗಡೆದು ಭಾಗ, ಒಳಗಡೆ ಭಾಗ ಅಂತ ಬೈಫರ್ಗೇಷನ್ ಆಗಲಿಕ್ಕೆ ಅವನು ಆ ರೀತಿ ಎಕ್ಸಿಸ್ಟೆನ್ಸ್ ಇರೋದ್ರಿಂದ. ಇದು ಅಲ್ಲದೆ ಮತ್ತು ಅವ್ಯಾಕೃತ ಆಕಾಶ ಇನ್ಫಿನಿಟ್ಲಿ ವಾಸ್ಟ್ ಇದೆ, ಅದು ಆ ಆಕಾಶದಲ್ಲಿ ಕೂಡ ಅವನು ವ್ಯಾಪ್ತನಾಗಿದ್ದಾನೆ. ಆದ್ದರಿಂದ ಎಲ್ಲೆಡೆಯಲ್ಲಿಯೂ ಪರಿಪೂರ್ಣ, ಎಲ್ಲೆಡೆಯಲ್ಲಿಯೂ ವ್ಯಾಪ್ತನು. ಇನ್ನು ಪರಿಪೂರ್ಣ, is full to that extent. ಉದಾಹರಣೆ ಏನಂದರೆ ಬ್ರಹ್ಮಾಂಡದ ಒಳಗಡೆ ಇದ್ದಾನೆ, ಹಾಫ್ ಇದ್ದಾನೆ, ಬ್ರಹ್ಮಾಂಡದ ಹೊರಗೆ ಹಾಫ್ ಇದ್ದಾನೆ, ಹಾಗಿಲ್ಲೇ ಇಲ್ಲ. ಬ್ರಹ್ಮಾಂಡದ ಒಳಗಡೆನೂ ಪರಿಪೂರ್ಣನಾಗಿ ಇದ್ದಾನೆ, ಬ್ರಹ್ಮಾಂಡದ ಹೊರಗಡೆನೂ ಪರಿಪೂರ್ಣನಾಗಿದ್ದಾನೆ. ಮತ್ತು ಅವ್ಯಾಕೃತ ಆಕಾಶ ಎಷ್ಟಿದೆ, ಅನಂತವಾದಂಥ ಆಕಾಶ, ಅಲ್ಲೆಲ್ಲೂ ಪರಿಪೂರ್ಣನಾಗಿದ್ದಾನೆ ಅಂತಕ್ಕಂಥ ವಿಚಾರವನ್ನು ಈ ಸರ್ವಹ ಅಂತಕ್ಕಂಥ ಶಬ್ದ 25ನೇ ನಾಮ ಹೇಳಿಕೊಡ್ತದೆ. ಪಂಚತನ್ಮಾತ್ರ ಸಂಧಿ ಹರಿಕಥಾಮೃತಸಾರ 7ನೇದು. ಅಲ್ಲಿ ಭೂಸಲಿಲ ಸಿಖಿ ಪವನ ಭೂತಾಕಾಶದೊಳಗೈದೈದು ತನ್ಮ ತ್ರಾಸಹಿತ ಒಂದದಿ ಪಂಚಾಶದ್ವರ್ಣ ವಿದ್ಯ ಈ ಶರೀರದಿ ವ್ಯಾಪಿಸಿದ್ದು ಸುರಾಸುರರಿಗೆ ನಿರಂತರದಲ್ಲಿ ಸುಖಾಸುಖಪ್ರದನಾಗಿ ಆಡುವ ದ್ವೇಷಿ ಪರಪಡಿವ ಅಂಥೇಳಿ ಜಗನ್ನಾಥದಾಸರು ಹೇಳಿದ್ದಾರೆ. ಒಟ್ಟಿನ ಮೇಲೆ ಪಂಚಭೂತಗಳಲ್ಲಿ ಇದ್ದಾನೆ, ಭೂತಾಕಾಶದಲ್ಲಿ ಇದ್ದಾನೆ, ತನ್ಮಾತ್ರ ಸಹಿತದ ಇದ್ದಾನೆ. 51 ಶಬ್ದಗಳಲ್ಲಿ ಅಭಿಮಾನಿಯಾದ ದೇವತ ಅವನು. ಅಕಾರದಿಂದ ಕ್ಷಕಾರ ತನಕ ಏನು ಶಬ್ದಗಳಿವೆ, ವರ್ಣಗಳಿವೆ, ಅದರಲ್ಲಿ ಕೂಡ ಅಂತರ್ಗತನಾಗಿ ಪರಮಾತ್ಮ ಇದ್ದಾನೆ, ಈ ಶರೀರದಲ್ಲಿದ್ದಾನೆ. ಮತ್ತು ಸುರರಿಗೆ ಅಸುರರಿಗೆ ನಿರಂತರ ಅವನು ಸುಖ ಅಸುಖ ಒಟ್ಟಿನ ಮೇಲೆ ಅವರವರಿಗೆ ಏನೇನು ಕರ್ಮಾನುಸಾರ ಏನು ಕೊಡಬೇಕೆಲ್ಲ ಸುರರಿಗೆ ಮತ್ತು ಅಸುರರಿಗೆ ಕೊಡ್ತಾನೆ, ನಮಗೆ ಕೊಡ್ತಾನೆ. ನಮ್ಮ ಕರ್ಮಗಳಿಗೆ ತಕ್ಕಂತೆ ನಾವು ಭೋಗ ಮಾಡಲಿಕ್ಕೆ ನಮಗೆ ಅನುಗ್ರಹ ಮಾಡ್ತಾನೆ, ಅವಕಾಶ ಕೊಡ್ತಾನೆ. ಆಮೇಲೆ ಸುರರಿಗೆ ಮತ್ತು ಯೋಗ್ಯ ಜನರಿಗೆ ಸುಖ ಕೊಡ್ತಾನೆ ಮತ್ತು ದ್ವೇಷಗಳನ್ನು ಬಡಿತಾನೆ ಅಂತ. ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರೂ ರಾಮ ಅಂತ ಪುರಂದರದಾಸರು ಹೇಳ್ತಾರೆ. ಕರೆಕ್ಟ್ ಅದು. ಎಲ್ಲಿ ನೋಡಿದರೂ ಪರಮಾತ್ಮನೇ ಕಾಣ್ತಾ ಇದ್ದಾನೆ. ಕನಕದಾಸರಿಗೆ ಒಂದು ಬಾಳೆಹಣ್ಣು ಕೊಡ್ತಾರೆ ಅವರ ಗುರುಗಳು ವ್ಯಾಸರಾಯರು. ಯಾರೂ ಇಲ್ಲ ಸ್ಥಳದಲ್ಲಿ ಇದನ್ನು ಬಾಳೆಹಣ್ಣು ತಿಂದು ಬರ್ರಿ ಅಂತ ಹೇಳಿ ಅದ್ರ ಜೊತೆಗೆ ಬೇರೆ ಎಲ್ಲ ಜನಗಳಿಗೂ ಕೊಡ್ತಾರೆ. ಎಲ್ಲರೂ ಅಲ್ಲಿ ತಿಂದೆ, ಇಲ್ಲಿ ತಿಂದೆ, ಹಿಂದೆ ತಿಂದೆ, ಮುಂದೆ ತಿಂದೆ, ಕತ್ಲು ತಿಂದೆ, ಕತ್ತಲಲ್ಲಿ ತಿಂದೆ, ನದಿಯಲ್ಲಿ ತುಂಗಭದ್ರಾ ನದಿಯಲ್ಲಿ ಮುಳುಗಿ ತಿಂದೆ ಅಂತೆಲ್ಲ ಹೇಳಿ ಹೇಳ್ತಾರೆ. ಆದರೆ ಕನಕದಾಸರು ಹೇಳ್ತಾರೆ, ಗುರುಗಳೇ ಕ್ಷಮಿಸಿರಿ, ತಮ್ಮ ಒಂದು ಏನು ಒಂದು ಆರ್ಡರ್ ಕೊಟ್ಟಿರಲ್ಲ ಆಜ್ಞೆ, ಅದನ್ನು ನಂಗೆ ಪರಿಪಾಲಿಸಲಿಕ್ಕೆ ಆಗಲಿಲ್ಲ. ಯಾಕಪ್ಪ ಕನಕದಾಸ ಅಂದರೆ, ಇಲ್ಲ, ಎಲ್ಲಿ ನೋಡಿದರೂ ನನಗೆ ಪರಮಾತ್ಮ ಕಾಣ್ತಾ ಇದ್ದಾನೆ. ಆದ್ದರಿಂದ ತಾವು ಹೇಳಿದಂಗೆ ಬಾಳೆಹಣ್ಣು ಪರಮಾತ್ಮ ಇಲ್ಲದಲ್ಲಿ, ಯಾರು ಇಲ್ಲದಲ್ಲಿ ಅಂತ ಹೇಳಿದ್ರಿಂದ ಯಾರು ಇಲ್ಲ, ಜನಗಳಿರಲಿಕ್ಕಿಲ್ಲ, ಆದರೆ ಪರಮಾತ್ಮ ಇದ್ದಾನಲ್ಲ, ಆದ್ದರಿಂದ ನಾನು ತಿನ್ನಲಿಕ್ಕಾಗಲಿಲ್ಲ ಅಂತ. ಆದ್ದರಿಂದ ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ರಾಮ ಅಂತ ಪುರಂದರದಾಸರು ಹೇಳ್ತಾರೆ. ಹಾಗೆ ಇನ್ನು ಮುಂದಿನ ಶಬ್ದ ಶರ್ವಾಹ. ಶರ್ವಹ ಅಂದರೆ ಲಯಕರ್ತ. ಪರಮಾತ್ಮನು ಸೃಷ್ಟಿ, ಸ್ಥಿತಿ, ಲಯ, ನಿಯನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷಾದಿಗಳೇ ಕಾರಣ. 8 ಮುಖ್ಯ ಕಾರಣಗಳಿವೆ, ಈಗ ಅನಂತ ಕಾರಣಗಳಿವೆ. ಅವೆಲ್ಲ ಪರಮಾತ್ಮನ ಕಂಟ್ರೋಲಲ್ಲಿ, ಪರಮಾತ್ಮನ ಮಾಡ್ತಕ್ಕಂಥ ಕಾರ್ಯಗಳಿವು. ಇಲ್ಲಿ ವಿಶೇಷವಾಗಿ ಶರ್ವ ಅಂದರೆ ಲಯಕರ್ತ, ಸಂಕರ್ಷಣ ರೂಪಿ ಪರಮಾತ್ಮ ಏನು ಮಾಡ್ತಾನೆ? ಮೊದಲು ಪರಮಾತ್ಮ ಏನು ಈ ಜಗತ್ತನ್ನು ಸೃಷ್ಟಿ ಮಾಡ್ತಾನಲ್ಲ, ಬ್ರಹ್ಮನ ಒಂದು 50 ವರ್ಷಗಳ ಕಾಲ ಜಗತ್ತು ಸೃಷ್ಟಿನೇ ನಡೀತದೆ. ಅದು ಏನಂದ್ರೆ ಸೂಕ್ಷ್ಮ ಸೃಷ್ಟಿ. ಆಮೇಲೆ 48ರಿಂದ 50ನೇ ಬ್ರಹ್ಮನ ಆಯುಷ್ಯದವರೆಗೆ ಅದಕ್ಕೆ ಪಂಚೀಕರಣ ಸೃಷ್ಟಿ, ಸ್ಥೂಲ ಸೃಷ್ಟಿ ಅಂದರೆ ಬ್ರಹ್ಮಾಂಡದ ಹೊರಗಿರ್ತಕ್ಕಂಥ ಎಲ್ಲ ಭೂತಾದಿಗಳನ್ನು, ಎಲ್ಲಗಳನ್ನು, ಎಲ್ಲ ಗುಣಗಳನ್ನು ಅವನೇನು ಮಾಡ್ತಾರೆ ಅಂದರೆ ಇಲ್ಲಿ ಬ್ರಹ್ಮ ಒಳಗಡೆ ತೊಗೊಂಡು 14 ಲೋಕಗಳನ್ನು ಸೃಷ್ಟಿ ಮಾಡಬೇಕು. ಆಮೇಲೆ ಜಗತ್ತನ್ನು, ಜೀವ ಜಗತ್ತನ್ನು ಸೃಷ್ಟಿ ಮಾಡಬೇಕು, ಜೀವಿಗಳಿಗೆ ದೇಹ ಸೃಷ್ಟಿ ಆಗಬೇಕು, ಅನೇಕ ಕಾರ್ಯಗಳಾಗಬೇಕೆಲ್ಲ. ಇವೆಲ್ಲ ಆದ ಮೇಲೆ ಮೇಂಟೈನ್ ಆಗ್ತದೆ. ಮೇಂಟೈನ್ ಆದಮೇಲೆ ಬ್ರಹ್ಮನ ಆಯುಷ್ಯ ಮುಗಿಲಿಕ್ಕೆ ಬಂದಾಗ ಲಯ ಆಗ್ತದೆ, ಸಂಪೂರ್ಣವಾದಂಥ ಲಯ. ಅದು ದೊಡ್ಡ ಮಹಾಲಯ. ಅದು ಮಹಾಲಯಕ್ಕೆ ಕರ್ತ ಪರಮಾತ್ಮ ಇದ್ದಾನೆ. ಮಧ್ಯೆ ಮಧ್ಯೆ ಸಣ್ಣ ಸಣ್ಣ ಲಯಗಳು ಇರ್ತವೆ. ಆಮೇಲೆ ಅವರವರ ಯೋಗ್ಯತೆಗೆ ತಕ್ಕಂತೆ ಫಲವನ್ನು ಕೊಡುವನು ಅಂತ ಕೂಡ ಶರ್ವಹ ಅಂತ ಹೇಳ್ತಾರೆ. ಅಂದರೆ ಪರಮಾತ್ಮ ಏನು ಮಾಡ್ತಾನೆ, ಆಯಾ ಜೀವಿಗಳಿಗೆ ಯೋಗ್ಯತೆ ತಕ್ಕ ಅವರವರ ಕರ್ಮ ಪೂರ್ವ ಹಿಂದಿನ ಕರ್ಮ ಇರ್ತದೆ, ಅದರ ಪ್ರಕಾರ ಮುಂದಿನ ಕರ್ಮ ಮಾಡ್ಕೊತ ಹೋಗ್ತಾರೆ, ಅದು ಮತ್ತೆ ಅದಕ್ಕೆ ಫಲವನ್ನು ಪಡ್ಕೋತ ಹೋಗ್ತಾರೆ. ಇದನ್ನೆಲ್ಲ ರಿಸಲ್ಟು, ರಿಪೋರ್ಟ್ ಎಲ್ಲ ಇಟ್ಟುಕೊಂಡು ಪರಮಾತ್ಮ ಏನು ಮಾಡ್ತಾನೆ, ಅವರವ್ರಿಗೆ ಏನೇನು ಬೇಕು ಆಯಾ ಫಲಗಳನ್ನು ಕೊಡ್ತಾನೆ. ಆದ್ದರಿಂದ ಅವನು ಶರ್ವಹ.
ಪರಮ ಸತ್ಪುರುಷಾರ್ಥ ರೂಪನು ಹರಿಯ ಲೋಕಕ್ಕೆ ಎಂದು ಪರಮ ದರದಿ ಸದುಪಾಸನೆಯ ಗೈವರಿಗಿತ್ತಪನು ತನ್ನ ಮರೆದು ಧರ್ಮಾರ್ಥಗಳ ಕಾಮಿಸು ಅವರಿಗೆ ನಗುತತಿ ಶೀಘ್ರದಿಂದಲೇ ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತ್ತಿಪ್ಪ ಅಂತ ಹರಿಕಥಾಂಸಾರದ 2ನೇ ಕರ್ಣಾಸಂಧಿಯೊಳಗೆ 7ನೇ ಶ್ಲೋಕ ಹೇಳ್ತದೆ. ಪರಮಾತ್ಮ ಪರಮ ಸತ್ಪುರುಷಾರ್ಥ ರೂಪನು, ಅವು ಪುರುಷಾರ್ಥವನ್ನು ಅವನೇ ಕೊಡೋದು. ನಮಗೆ ಈ ಲೋಕ ಈ ಸಣ್ಣ ಪುಟ್ಟ ಏನು ನಾವು ಕೆಲಸ ಮಾಡಿದ್ದಕ್ಕೂ ರಿಸಲ್ಟು ರಿಪೋರ್ಟು ಅದಕ್ಕೆ ಫಲ ಕೊಡ್ತಾನೆ. ದೊಡ್ಡ ದೊಡ್ಡ ಮುಂದೆ ನಾವೆಲ್ಲ ಖಂಡವಾಗಿ ಅವನನ್ನು ಭಜನೆ, ಅವನನ್ನು ಧ್ಯಾನ, ಅವನನ್ನು ತಿಳ್ಕೊಳ್ಳೋದು, ಜ್ಞಾನ ಸಂಪಾದನೆ ಮಾಡೋದು, ಧ್ಯಾನ ಭಕ್ತಿ ವೈರಾಗ್ಯ ಇಟ್ಟುಕೊಂಡು ಜೀವನವನ್ನು ಸಾಗಿಸೋದು, ಗುರುಗಳು ಹೇಳ್ದಂಗೆ ಕೇಳೋದು, ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಕೊನೆಗೆ ಏನಾಗ್ತಾನೆ, ಪರಮ ಸತ್ಪುರುಷಾರ್ಥ ಕೊಡ್ತಾನೆ. ಅಂದರೆ ಲೋಕವನ್ನೇ ಕೊಡ್ತಾನೆ, ತ್ರಿಧಾಮವನ್ನು ಕೊಡ್ತಾನೆ, ಮೋಕ್ಷವನ್ನು ಕೊಡ್ತಾನೆ. ಅಲ್ಲಿಂದ ಮುಂದೆ ನಮಗೆ ಪುನಃ ಜನ್ಮವೇ ಇಲ್ಲ, ಬರ್ತೆ ಲೋಕದಲ್ಲಿ ಜನ್ಮವೇ ಇಲ್ಲ. ಹಂಗೆ ತಿಳ್ಕೊಂಡು ನಾವೇನು ಮಾಡಬೇಕು, ಆ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು ಅಂತ. ದೊಡ್ಡವನಿದ್ದಾನೆ ಪರಮಾತ್ಮ, ಮೋಕ್ಷವನ್ನೇ ಕೊಡ್ತಾನೆ, ಕೈವಲ್ಯದಾಯಕ ಅಂತ. ನಾವು ಉಪಾಸನೆಯ ಸದುಪಾಸನೆ, ಒಳ್ಳೆಯ ಉಪಾಸನೆ ಮಾಡಿದರೆ ತನ್ನನ್ನೇ ಕೊಟ್ಟು ಬಿಡ್ತಾನೆ ಪರಮಾತ್ಮ, ನಮ್ಮ ವಶ ಆಗ್ತಾನೆ. ಭಕ್ತರ, ನಾನು ಭಕ್ತರ ಅಧೀನ ಅಂತ ಹೇಳ್ತಾನೆ ಪರಮಾತ್ಮ. ಇದರ ಅರ್ಥ ಏನಂದರೆ ಭಕ್ತರ ಮೇಲೆ ಅಷ್ಟು ಪ್ರೀತಿ ಪರಮಾತ್ಮನಿಗೆ, ತನ್ನನ್ನೇ ಕೊಟ್ಟು ಅಂದರೆ ತನ್ನ ಲೋಕವನ್ನು ಕೊಟ್ಟು ಬಿಡ್ತಾನೆ. ಅಂದರೆ ನಮ್ಮ ಈ ಕರ್ಮ ಬಂಧನ ಇರಂಗಿಲ್ಲ, ಈ ಮತ್ತು ಪುನರಪಿ ಜನನ ಪುನರಪಿ ಮರಣ ಇರೋದಿಲ್ಲ. ಅದನ್ನು ಬಿಟ್ಟು ಅದನ್ನು ಮರೆತು ಧರ್ಮಾರ್ಥಗಳ ಕಾಮಿಸುವವರಿಗೆ, ಬರೀ ನಮಗೇನಂದ್ರೆ ಈಗಿನ ಒಂದೇನೋ ಒಂದು ಬೇಕು, ನನಗೆ ಒಂದು ಪೋಸ್ಟ್ ಬೇಕು, ಒಂದು ನೌಕರಿ ಬೇಕು, ಒಂದು ಪ್ರಮೋಷನ್ ಬೇಕು, ಒಂದು ದೊಡ್ಡ ಮನೆ ಬೇಕು, ಬೆಂಗಳೂರಲ್ಲಿ ಒಂದು ದೊಡ್ಡ ಸೈಟ್ ಬೇಕು, ಒಟ್ಟು ಇತ್ತಿನ ಮೇಲೆ ಈ ರೀತಿ ನಮ್ಮ ಕಾಮನೆಗಳು, ಲೌಕಿಕ ಕಾಮನೆಗಳಿದ್ದರೆ ಅದನ್ನು ಕೊಡ್ತಾನೆ. ಈ ಇಮ್ಮಿಡಿಯೇಟ್ಲಿ ಕೊಡ್ತಾನೆ ಅದನ್ನು, ಅದು ಲೇಟ್ ಮಾಡೋದೇ ಇಲ್ಲ. ಹೇಗೆ ಕೊಡ್ತಾನೆ ಅಂದರೆ ಸುರಪತನೆಯ ಸುಯೋಧನರಿಗೆ ಇಪ್ಪಂತೆ ಕೊಡ್ತಿಪ್ಪ. ಸುರಪತನಯ ಅಂದರೆ ಅರ್ಜುನ, ಸುಯೋಧನ ದುರ್ಯೋಧನ, ಅವರಿಬ್ಬರು ಏನು ಮಾಡ್ತಾರೆ, ಕುರುಕ್ಷೇತ್ರ ಯುದ್ಧ ಪ್ರಾರಂಭ ಆಗೋದಕ್ಕಿಂತ ಮುಂಚೆ ಕೃಷ್ಣನ ಹತ್ರ ಬರ್ತಾರೆ, ಕೇಳ್ತಾರೆ ಅವ್ರು ಸಮಥಿಂಗ್. ಏನು ಕೇಳ್ತಾರೆ ದುರ್ಯೋಧನ, ಇವರೆಲ್ಲ ಸಮಥಿಂಗ್ ದೊಡ್ಡ ಸ್ಟೋರಿ ಅದು ಇರಲಿ. ದುರ್ಯೋಧನ ಬರ್ತಾನೆ, ಅರ್ಜುನ ಬರ್ತಾನೆ, ಶ್ರೀಕೃಷ್ಣ ಪರಮಾತ್ಮ ಮಲಗಿದಂಗೆ ನಟಿಸ್ತಾನೆ. ಆವಾಗ ಏನು ಮಾಡ್ತಾನೆ ಅಂದರೆ ದುರ್ಯೋಧನ ನಾನು ರಾಜ ಇದ್ದೇನೆ ಹಾಗೆ ಹೀಗೆ ದರ್ಪದಿಂದ ಶ್ರೀಕೃಷ್ಣನ ತಲೆ ಹತ್ತಿರ ಕೂಡ್ತಾನೆ. ಅರ್ಜುನ ನಾನು ಭಕ್ತ ಅಂತ, ನಾನು ಪರಮಾತ್ಮನ ಭಕ್ತ ಅಂತ ಅವನ ಕಾಲು ಹತ್ತಿರ ಕೂಡ್ತಾನೆ. ಕೃಷ್ಣ ಪರಮಾತ್ಮ ಕಣ್ಣು ಮುಚ್ತೆಗಿದ್ದಾನೆ, ಓ ಅರ್ಜುನ ಯಾವಾಗ ಬಂದಿ ಅಂತ ಕೇಳ್ತಾನೆ. ನಾನು ಈಗ ಬಂದೆ ಅಂತ. ಆಮೇಲೆ ದುರ್ಯೋಧನ, ನಾನು ಬಂದೇನೆ, ನಾನು ಮೊದಲೇ ಬಂದೇನೆ ಅಂತ ದುರ್ಯೋಧನ ಅಂತಾನೆ. ಹೌದಾ, ಮತ್ತು ನೀ ಕಾಣಲಿಲ್ಲಲ್ಲಪ್ಪ, ಯಾಕಂದರೆ ನೀನು ಹಿಂದಿದ್ದಿ, ನೀವು ಅರ್ಜುನ ಅಂತ ಕಾಲು ಹತ್ತಿರ ಇದ್ದ, ಡೈರೆಕ್ಟಾಗಿ ನನಗೆ ಕಣ್ಣು ಕಾಣಿಸ್ತು, ಅದಕ್ಕೆ ಏನು ಇದಕ್ಕೆ ಬಂದಿಲ್ಲ, ನಮಗೆಲ್ಲ ಒಂದು ನೀನು ಸಹಾಯ ಆಗ್ಬೇಕು, ಹಂಗಾರೆ ಒಂದು ಷರತ್ತಿದೆ, ಮೊದಲು ಯಾರು ಕಂಡ್ರು ನನಗೆ ಅರ್ಜುನ, ಯಾರು ಬಂದರೆ ನಂಗೆ ಗೊತ್ತಿಲ್ಲ, ಅರ್ಜುನ ಏನು ಕೇಳ್ತಾನೆ ಮೊದಲು ಕೊಡ್ತೀನಿ, ಆಮೇಲೆ ಏನು ಕೇಳಿ ನೀನು ಕೊಡ್ತೀನಿ ನೀನು. ಅಯ್ಯೋ ದುರ್ಯೋಧನ ಭಾಳ ಬೇಜಾರಾಗ್ಬಿಡ್ತು, ಏನಾರು ನೀವು ಪೂರ್ತಿ ಸೈನ್ಯ ಕೇಳಿಬಿಟ್ರೆ ಏನು ಮಾಡೋದು? ಅರ್ಜುನ ಅಂತಾನೆ, ಪರಮಾತ್ಮ ಈ ನಾನು ಯುದ್ಧವನ್ನು ಗೆಲ್ಲಬೇಕಾಗಿದೆ, ನೀನು ಸಾಕು ನನಗೆ, ನೀನೇ ಬೇಕು, ನೀನೇ ಸಾಕು, ಮತ್ತೇನು ಬೇಡ. ಕೃಷ್ಣ ಹೇಳ್ತಾನೆ, ಆಯುಧ ಇಲ್ಲ, ಏನಿಲ್ಲ, ಯುದ್ಧ ಮಾಡೋಂಗಿಲ್ಲ, ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ, ಏನಾರ ಇರಲಿ ನೀನಿರು ಸಾಕು ಅಂತ. ದುರ್ಯೋಧನ ಅನ್ಕೊಂತಾನೆ, ಅಯ್ಯೋ ಬದುಕಿದ್ದೆ ನಾನು, ಅವನು ಯೂಸ್ಲೆಸ್ ಫುಲ್ಲೋ, ಬರೇ ದೇವ್ರನ್ನ ಕೇಳಿದೆ, ಖಾಲಿ ದೇವ್ರನ್ನ, ನನಗೆ ನಾರಾಯಣ ಸೇನೆ ಬೇಕು, ಅಷ್ಟು ಅಕ್ಷೋಣಿ ಇಷ್ಟು ಅಕ್ಷೋಣಿ ಅಂತ. ಹಾಗೆ ಇರಲಿ, ಒಟ್ಟಿನ ಮೇಲೆ ಇವನ್ ಕಾಮನೆಗಳನ್ನು ಕೇಳಿದರೂ ಕೂಡ ನಾವು ಅರ್ಜುನ ಏನು ಮಾಡಿದ, ಪರಮಾತ್ಮ ನೀನೇ ಇರಲಿ ಅಂತ ಕೇಳಿದ. ಅಟ್ಲೀಸ್ಟ್ ನಾವು ಅಷ್ಟಾದರೂ ಕೇಳ್ಬೋದು, ಯಾಕಂದರೆ ನಮ್ಮ ಕೆಪಾಸಿಟಿ ಕಡಿಮೆ, ನಮಗೇನೋ ರೋಗ ಇರ್ತದೆ, ಏನೋ ಜ್ವರ ಬಂದುಬಿಡ್ತದೆ, ಕೃಷ್ಣ ಜ್ವರವನ್ನು ಬೇಗ ಕಡಿಮೆ ಮಾಡಪ್ಪ, ನಂಗೆ ತಡ್ಕೊಳಿಕ್ಕಾಗೋದಿಲ್ಲ ಹೇಳೋದು ಒಳ್ಳೇದೇ, ಅದು ಸಾತ್ವಿಕ ಅದು. ಯಾಕಂದರೆ ದೇಹ ಸರಿ ಇರಬೇಕಲ್ಲ, ನಮಗೆ ತಡ್ಕೊಳಿಕ್ಕಾಗೋದಿಲ್ಲ. ಓಕೆ, ಇದೆಲ್ಲದಕ್ಕೂ ಪರಮಾತ್ಮ ಶರ್ವ ಇದ್ದಾನೆ, ಅವರವ್ರ ತಕ್ಕಂಗೆ ಫಲವನ್ನು ಕೊಡ್ತಾನೆ. ಆ ವಿಷ್ಣುವನ್ನು ನಾವು ಪ್ರಾರ್ಥನೆ ಮಾಡಬೇಕು. ಬೇಡಿದರೆ ಎನ್ನ ಒಡೆಯನ್ನೇ ಬೇಡುವೆ ಅಲ್ವಾ, ನಮ್ಮ ಒಡೆಯನ್ನೇ ಬೇಡಿಬಿಟ್ರೆ ಬೆಸ್ಟ್ ಅದು, ಮತ್ತೇನು ಬೇರೆಯವ್ರು ಕೇಳೋ ಅವಶ್ಯಕತೆ ಇಲ್ಲ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ಇನ್ನು ಮುಂದೆ ಶಿವ. ಶಿವ ಅಂದರೆ ಪರಮಾನಂದ ರೂಪ. ಏನು ಎಷ್ಟು ಯಾವಾಗಲೂ ಸಂತೋಷದೊಳಗೆ ಇರ್ತಾನೆ, ಅತ್ಯಂತ ಮಂಗಳ ಸ್ವರೂಪ. ನೋಡಿಬಿಟ್ರೆ ಮಂಗಳ, ಪರಮಾತ್ಮನನ್ನು ದರ್ಶನ ಮಾಡಿಬಿಟ್ರೆ ಸಾಕು, ನಮ್ಮ ಕಣ್ಣು ಸಾರ್ಥಕ ಆಯ್ತು ರೀ ಅಂತ. ಪರಮಾತ್ಮ ವೆಂಕಪ್ಪನ ದರ್ಶನ ಮಾಡ್ತೇವೆ ಸಾರ್ಥಕ ಅಂತೇವೆ, ಕೃಷ್ಣನ ದರ್ಶನ ಮಾಡ್ತೇವೆ ಸಾರ್ಥಕ ಅಂತೇವೆ ಅಲ್ವಾ. ಅಂಥ ಪರಮಾನಂದ ರೂಪ ಪರಮಾತ್ಮ ಅವ್ನು ನೋಡಿಬಿಟ್ರೆ ನಮಗೆಲ್ಲ ಲೈಫ್ನಲ್ಲಿ ಏನಿದೆ ಎಲ್ಲ ಈ ಡರ್ಟಿ ಥಿಂಗ್ಸ್ ಎಲ್ಲ ಹೊರಟು ಹೋಗ್ಬಿಡ್ತವೆ. ಆನಂದನೇ ಆನಂದ, ಪಾಸಿಟಿವ್ ಎನರ್ಜಿ ಬರ್ತದೆ. ಅತ್ಯಂತ ಮಂಗಳ ಸ್ವರೂಪಿ ಅಂತ ಪರಮಾತ್ಮ ಶಿವ. ಶ್ರವಣ ಮನಕಾನಂದವೀವುದು, ಭವದನಿತ ದುಃಖಗಳ ಕಳೆಯುವುದು, ವಿವಿಧ ಭೋಗಗಳಿಹ ಪರಂಗಳಲಿತ್ತು ಸಲಹುವುದು, ಭುವನ ಪಾವನ ನೆನಿಪಲಕುಮಿ ಧವನ ಮಂಗಳ ಕಥೆಯ ಪರಮೋ ಸವದೆ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ ಅಂತ ಕರುಣಾಸಂಧಿ ಹರಿಕಥಾಂಸಾರ ಹೇಳ್ತದೆ. ನೋಡ್ರಿ, ಪರಮಾತ್ಮನ ಚರಿತ್ರೆ ಎಷ್ಟು ಆನಂದ ಅನ್ನಿಸ್ತದೆ ಅವನು ಕೇಳಿಬಿಟ್ರೆ. ಭಾಗವತ ಕೇಳೇ ಕೇಳ್ತೇವೆ, ಕೇಳೇ ಕೇಳ್ತೇವೆ, ಬೋರೇ ಇಲ್ಲ. ಭವಜನಿತ ದುಃಖಗಳ ಕಳೆ ಏನು ನಮ್ಮ ಲೌಕಿಕ ದುಃಖಗಳೆಲ್ಲ ಎಲ್ಲ ನಮ್ಮದು ಹೊರಟು ಹೋಗಿಬಿಡ್ತದೆ. Will forget everything and it will go away. ವಿವಿಧ ಭೋಗ ಇಹ ಪರಂಗಳಲ್ಲಿ ಎತ್ತು ಸಲುವುದು, ನಮಗೆ ಏನು ಬೇಕು ಇಲ್ಲಿ ಭೋಗ ಭೋಗ ಎಲ್ಲ ಪರಮಾತ್ಮ ದಯಪಾಲಿಸ್ತಾನೆ. ಮತ್ತು ಅಲ್ಲಿನೂ ಮತ್ತು ಇಲ್ಲೇ ಅಲ್ಲೇ, ಇದರ್ ಬಿ ಉದರ್ ಬಿ ತಲುಪುದು. ಭುವನ ಪಾವನ ನೆನಪ ಲಕುಮೀಧವನ ಮಂಗಳ ಕಥೆಯ ಪರಮೋತ್ಸವದ ಕಿವು ಟಾಲಿಪುದು ಭೂಸುರರು ದಿನ ದಿನದೇ. ಪರಮಾತ್ಮನಂತಹ ಮಂಗಳಕರವಾದಂಥ ಪರಮಾತ್ಮ ಲಕ್ಷ್ಮೀ ರಮಣನ ಕಥೆಯನ್ನು ನಾವು ಹಗಲೆಲ್ಲ ಕೇಳಬೇಕು, ಪರಮ ಉತ್ಸಾಹದಿಂದ ಕೇಳಬೇಕು, ಕಿವಿಗೊಟ್ಟು ಕೇಳಬೇಕು. ಭೂಸುರರು ದಿನ ದಿನ ಕೇಳಬೇಕು. ಇಂಥ ಭುವನ ಪಾವನನಾಗಿದ್ದಾನೆ ಪರಮಾತ್ಮ ಶಿವ, ಅವನು ಶಿವ ಆಗಿದ್ದಾನೆ. ಸ್ಥಾಣು, ಸ್ಥಾಣು ಅಂದರೆ ಜಡ ಪದಾರ್ಥಗಳಲ್ಲಿ ಇದ್ದಾನೆ. ನೋಡ್ರಿ, ಎಷ್ಟು ಭೂಮಿಯಲ್ಲಿದ್ದಾನೆ, ಪಂಚಭೂತಗಳಲ್ಲಿದ್ದಾನೆ. ಅದಿರೋದ್ರಿಂದ ಅಲ್ವಾ ಜಗತ್ತು ನಡೀತಿರೋದು. ಅವೆಲ್ಲ ಜಡ ಪದಾರ್ಥಗಳು ನೋಡ್ಲಿಕ್ಕೆ, ಆದರೆ ಅವು ಬೇಕೇ ಬೇಕು ನಮಗೆ, ಬದುಕಲಿಕ್ಕೆ ಬೇಕಲ್ಲ. ನಮ್ಮ ದೇಹನೂ ಜಡನೇ, ಪಂಚಭೂತಗಳ ಅಂತ ದೇಹದಿಂದ ನಾವು ಕರ್ಮಗಳನ್ನು ಮಾಡಲಿಕ್ಕಾಗ್ತದೆ. ಪರಮಾತ್ಮ ಅಲ್ಲಿದ್ದಾನೆ, ಸ್ಥಾಣು ಸರ್ವವ್ಯಾಪ್ತನು, ಎಕ್ಸಿಸ್ಟಿಂಗ್ ಎವೆರಿವೇರ್, ಅವನಿಲ್ಲದೆ ಸ್ಥಳವೇ ಇಲ್ಲ. ಅಣುರೂಪಿಯು. ನಮ್ಮ ಹೃದಯ ನಮಗೆ ನಾಲ್ಕು ದೇಹಗಳಿವೆಲ್ಲ, ಈ ನಾಲ್ಕನೇದು ಏನಪ್ಪ ಅಂದರೆ ಇದು ಯಾವ ದೇಹ? ಭೌತಿಕ ದೇಹ. ಅದರ ಒಳಗೆ ಏನೇನು ಅನಿರುದ್ಧ ದೇಹ, ಅದರೊಳಗೆ ಲಿಂಗ ದೇಹ, ಅದರೊಳಗೆ ಸ್ವರೂಪ ದೇಹ, ಅತ್ಯಂತ ಚಿಕ್ಕದು ಪರಮಾಣು ರೂಪದ್ದು. ಆ ಪರಮಾಣು ರೂಪದ ಸ್ವರೂಪ ದೇಹದ ಹೃದಯದಲ್ಲಿ ಇನ್ನೂ ಪರಮಾಣು ಇನ್ನೊಂದು ಚಿಕ್ಕ ಚಿಕ್ಕ ರೂಪದಿಂದ ಪರಮಾತ್ಮ ಇದ್ದಾನೆ, ಅನುರೂಪಿಯಾಗಿದ್ದಾನೆ. ಇರೋದರಿಂದ ನಾವೇನೋ ಬದುಕಿದ್ದೇವೆ.
ಲವಣ ಮಿಶ್ರಿತ ಜಲವು ತೋರ್ಪುದು ಲವಣದೋಪಾದಿಯಲ್ಲಿ ಜಿಹ್ವೆಗೆ ವಿವರಗೈಸಲು ಶಕ್ಯವಾಗುವುದೇನು ನೋಳ್ಪರಿಗೆ. ಸ್ವವಶವಾಪಿ ಎನಿಸಿ ಲಕ್ಷ್ಮೀಧವ ಚರಾಚರದೊಳಗೆ ತುಂಬಿವ ನವಿದಿತನ ಸಾಕಲ್ಯ ಬಲ್ಲವರಾರು ಸುರರೊಳಗೆ. ಈಗ ಖಾಲಿ ನೀರಿದೆ, ಅದೇನೋ ನಾರ್ಮಲ್ ಆಗಿದೆ, ಅದು ಸ್ವಲ್ಪ ಉಪ್ಪು ಹಾಕಿದರೆ ಉಪ್ಪು ನೀರಿದು, ಅದೇನಾಗ್ತದೆ, ಜಲ ಲವಣದಂತೆ ಕಾಣಿಸ್ತದೆ, ಆದರೆ ಅದರಲ್ಲಿ ಲವಣ ಕಾಣೋದಿಲ್ಲ ನಮಗೆ ನಾಲಿಗೆ ಗೊತ್ತಾಗ್ಬಿಡ್ತದೆ. ಹಾಗೆ ಏನಾಯ್ತಂದ್ರೆ ಪರಮಾತ್ಮ ಎಲ್ಲ ಕಡೆ ವ್ಯಾಪಿಸಿದ್ದಾನೆ, ಚರಾಚರದೊಳಗೆ ತುಂಬಿದ್ದಾನೆ, ಎಲ್ಲ ಕಡೆ ಇದ್ದಾನೆ ಅವನು. ಆದರೆ ಅವನನ್ನು ಯಾರೋ ತಿಳಿದವರು, ಆ್ಯಸ್ it is ತಿಳಿದವರು ಯಾರೂ ಇಲ್ಲ. ಅವರವರು ತಮ್ಮ ತಮ್ಮ ಯೋಗ್ಯತೆಗೆ ತಕ್ಕಂತೆ ಪರಮಾತ್ಮನನ್ನು ತಿಳಿಗುತ್ತಾರೆ. ಇನ್ನು ಕೆಲವರು ಏನಪ್ಪ ಅಂದ್ರೆ ಅಸುರರಿಗೆ ಗೊತ್ತು, ಎಲ್ಲಿ ದೇವರು ಇಲ್ಲವೇ ಇಲ್ಲ, ಚಾರ್ವಾಕರು ಗೀತವೆಲ್ಲ ಇದ್ದಾರಲ್ಲ ಅವರೇನು ದೇವರೇ ಇಲ್ಲ ಅಂತಾರೆ. ಆದರೆ ದೇವರು ಇದ್ದಾನ ಅಂತ ಅಂತಕ್ಕಂಥ ಜ್ಞಾನಿಗಳು ಕೂಡ ಅವರ ಯೋಗ್ಯತೆಗೆ ಅನುಸಾರವಾಗಿ ದೇವರನ್ನು ತಿಳ್ಕೊಳ್ತಾರೆ. ಅವನನ್ನು ಸಾಕಲ್ಲೇನಂದ್ರೆ 100% ತಿಳಿಲಿಕ್ಕೆ ಸಾಧ್ಯ. Infinite, how you come to know, how to understand infinite within your capacity? No, not possible. ಅವನು ಏನಪ್ಪ ಅನಂತನಿದ್ದಾನೆ, ಅವನನ್ನು ಅವರವರ ಯೋಗ್ಯತೆ ಆಸಾರೆ ತಿಳ್ಕೊಳ್ಳಿಕ್ಕೆ ಶಕ್ಯ ಇದೆ. ಪರಮಾತ್ಮ ಸ್ಥಾಣುವೂ ಆಗಿದ್ದಾನೆ. ನಗಗಳ ಅಭಿಮಾನಿಗಳೆನಿಪ ಸುರರುಗಳು ಸಹಜಾಚಲಗಳಿಗೆ ಮಾನಿಗಳೆನಿಸಿ ಶ್ರೀ ವಾಸುದೇವನ ಪೂಜಿಸುತ್ತಲಿರುವರು. ಅಂದ್ರೆ ಏನಪ್ಪ ಅಂದ್ರೆ ನಗಗಳಂದ್ರೆ ಪರ್ವತಗಳು, ದೊಡ್ಡ ದೊಡ್ಡ ಪರ್ವತಗಳಲ್ಲಿ ಆಯಾ ಅಭಿಮಾನಿ ದೇವತೆ, ಹಿಮಾಚಲ ಪರ್ವತ, ಹಿಮಾಲಯ ಇದ್ದಾನೆ, ಹಿಮಾಲಯ ದೇವರು, ಹಿಮಾಲಯ ಅವನಿದ್ದಾನೆ ಅದರಲ್ಲಿ. ಅವನೇನು ಮಾಡ್ತಾನೆ ಅಂದ್ರೆ ಏನಂದರೆ ಅವನು ತನ್ನ ಅಂತರ್ಗತ ಇರತಕ್ಕಂಥ ಪರಮಾತ್ಮನನ್ನು ಪೂಜಿಸ್ತಾನೆ, ವಾಸುದೇವನ ಪೂಜೆ ಮಾಡ್ತಾನೆ. ಹಂಗೆ ವಾಸುದೇವನ ಪೂಜೆಯನ್ನು ಮಾಡೋದ್ರಿಂದ ಹಿಮಾಲಯ ಪರ್ವತ ಅಷ್ಟು ಸ್ಥಾನವಾಗಿದ್ದಾನೆ. ಆ ರೀತಿ ಎಲ್ಲ ಪರ್ವತಗಳ ಅಭಿಮಾನಿ ದೇವತೆಗಳು, ಬೇರೆ ಬೇರೆ ಅಭಿಮಾನಿ ದೇವತೆ ಇದ್ದಾರಲ್ಲ, ಅವರೆಲ್ಲ ಪರಮಾತ್ಮನನ್ನು ಏನಪ್ಪ ಅಂದರೆ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಇನ್ನು 29ನೇದು ಭೂತಾದಿಹಿ, ಸಕಲ ಭೂತಗಳಿಗೆ ಆದಿ, ಎಲ್ಲದಕ್ಕೂ ಆತನೇ ಆಶ್ರಯನು, ಪ್ರಳಯದಲ್ಲಿ ಎಲ್ಲವನ್ನು ಭಕ್ಷಿಸುವನು ಪರಮಾತ್ಮ. ಏನಪ್ಪ ಅಂದರೆ ಭೂತಾದಿ, ಎಲ್ಲ ಭೂತಗಳಿಗೆ ಆದಿ. ಮಳಲ ಮನೆಗಳ ಮಾಡಿ ಮಕ್ಕಳು ಕೆಲವು ಕಾಲದಲ್ಲಾಡಿ ಮೋದದಿ ತುಳಿದು ಕೆಡಿಸುವ ತೆರೆದ ಲಕ್ಷ್ಮೀ ರಮಣ ಲೋಕಗಳ ಹಲವು ಬಗೆಯಲ್ಲಿ ನಿರ್ಮಿಸುವ ನಿಶ್ಚಲನು ತಾನಾಗಿದ್ದು ಸಲಹುವ. ಎಲ್ಲರೇನೋ ನುಂಗುವ ಬಗೆಯಲ್ಲಿ ಹೋದ ಸುಖ ದುಃಖ. ಮಕ್ಕಳು ಮರಳಲ್ಲಿ ಮನೆಗಳನ್ನು ಮಾಡ್ತಾವೆ, ಆಟ ಆಡ್ತಾವೆ, ನಾಶ ಮಾಡ್ತಾವೆ. ಹಾಗೆ ಅವಾಗೇನು ದುಃಖ ಇಲ್ಲ, ಸುಖ ಇಲ್ಲ. ಮನೆ ಮಾಡಿದಾಗ ಖುಷಿ, ನಾಶ ಮಾಡ್ಬೇಕಾದ್ರೆ ಇನ್ನೂ ಹೆಚ್ಚು ಖುಷಿ. ಹಾಗೆ ಪರಮಾತ್ಮ ಏನು ಮಾಡ್ತಾನೆ, ಲೋಕಗಳನ್ನು ಸೃಷ್ಟಿ ಮಾಡ್ತಾನೆ, ಅದನ್ನು ಪ್ರೊಟೆಕ್ಟ್ ಮಾಡ್ತಾನೆ, ಮತ್ತು ಅದನ್ನು ಅದೇ ಖುಷಿಯಿಂದ ನಾಶ ಮಾಡ್ತಾನೆ. ಅಂತ ಏನಪ್ಪ ಅಂದ್ರೆ ಹಾವು ತಂದ ಏನು ಎಗ್ ಇಡ್ತದಲ್ಲ, ಅದನ್ನು ತಂದ ಎಗ್ಗನ್ನು ಕೆಲವೊಂದು ಎಗ್ ತಾನೇ ತಿಂದುಬಿಡ್ತವೆ. ಹಂಗೆ ಏನು ಮಾಡ್ತದಂದರೆ ಇಲ್ಲಿ ಪರಮಾತ್ಮ ಎಲ್ಲ ತಾನೇ ಲೋಕವನ್ನು ನುಂಗಿದ್ರು ಕೂಡ ಅವನ ಸುಖ ದುಃಖ ಅಂತಕ್ಕಂಥದ್ದು ಇಲ್ಲ ಅಂತ ವ್ಯಾಪ್ತಿ ಸಂಧಿ ಹರಿಕಥಾಮೃತಸಾರ ಹೇಳ್ತದೆ. ಜಲಧಿಯೊಳು ಸ್ವೇಚ್ಛಾನುಸಾರದಿ ಜಲಚರ ಪ್ರಾಣಿಗಳು ತತ್ತ ಸ್ಥಳಗಳಲ್ಲಿ ಸಂತೋಷ ಪಡುತ್ತಲೇ ಸಂಚರಿಸುವಂತೆ ನಳನಿನಾಭನಳು ಅಬ್ಜಭವ ಮುಪ್ಪುಳರು ಉರಿಗ ಮೈಗಣ್ಣ ಮೊದಲಾದ ಹಲವು ಜೀವರುಗಳನ್ನು ವರ್ತಿಸುವುದು ನಿತ್ಯದಲ್ಲಿ. ಅಂದರೆ ಸಮುದ್ರದಲ್ಲಿ ಅನೇಕ ಜೀವಗಳು ತಮ್ಮ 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 ಜೀವನ ಮಾಡೋಂಗೆ ಪರಮಾತ್ಮನಲ್ಲಿ ಏನಪ್ಪ ಅಂದರೆ ಬ್ರಹ್ಮ, ರುದ್ರ, ಇಂದ್ರ ಮೊದಲಾದ ದೇವತೆಗಳು ಕೂಡ ಪರಮಾತ್ಮನ ಒಳಗಡೆ ಇದ್ದಾವೆ, ತಮ್ಮ ತಮ್ಮ ಸ್ವಭಾವದ ಪ್ರಕಾರ ವರ್ತನೆಯನ್ನು ಮಾಡ್ತವೆ. ಅದಕ್ಕೆ ಎಲ್ಲದಕ್ಕೂ ಪರಮಾತ್ಮನೇ ಕಾರಣ ಅಂತ ಇಲ್ಲಿ ಹೇಳ್ತಾರೆ. ಇನ್ನು 30ನೇದು ನಿಧಿರವ್ಯಯ.
ಎಂದೆಂದಿಗೂ ನಾಶವಿಲ್ಲದೆ ಶಾಶ್ವತವಾಗಿ ಇರುವಂತಹ ವಿಶೇಷವಾದ ನಿಧಿ. ನಮ್ಮಲ್ಲಿರ್ತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚು ಕಡಿಮೆ ಆಗ್ತಿರ್ತದೆ, ನಿಲ್ ಬ್ಯಾಲೆನ್ಸ್ ಆಗ್ತಿರ್ತದೆ, ಹಾಗಲ್ಲ. ಇದೇನಂದರೆ ಪರಮಾತ್ಮನ ಏನು ಬ್ಯಾಂಕ್ ಬ್ಯಾಲೆನ್ಸ್ ಏನಿದೆ, ಪರಮಾತ್ಮ ಅಂತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸ್ ಯಾವಾಗಲೂ ಶಾಶ್ವತ. ಆದ್ದರಿಂದ ಅವನು ನಿಧಿರೂಪನಾಗಿದ್ದಾನೆ. ಕಾಮಧೇನು ಸುಕಲ್ಪತರು ಚಿಂತಾಮಣಿಗಳು ಅಮರೇಂದ್ರ ಲೋಕದಿ ಕಾಮಿತಾರ್ಥಗಳು ಇವು ಒಲ್ಲದೆ ಸೇವೆ ಮಾಡ್ಪರಿಗೆ ಶ್ರೀ ಮುಕುಂದನ ಪರಮ ಮಂಗಳ ನಾಮ ನರಕಸ್ಥರನ್ನು ಸಲಹಿತು ಪಾಮರರ ಪಂಡಿತರೆನಿಸಿ ಪುರುಷಾರ್ಥ ಕೊಡುತ್ತೀಹದು. ಅಂದರೆ ಏನಪ್ಪ ಅಂದರೆ ಕಾಮಧೇನು, ಚಿಂತಾಮಣಿ, ಈ ಕಲ್ಪತರು ಇವೆಲ್ಲ ಏನೇವೆ ಅಂತ ಏನಂತಾರೆ, ಇವೆಲ್ಲ ಏನು ದೇವಲೋಕದಲ್ಲಿ ಏನಾದರೂ ಕೇಳಿದ್ದನ್ನು ಕೊಡ್ತಾವೆ. ಆದರೆ ಏನಪ್ಪ ಅಂದರೆ ಅಲ್ಲಿ ದೇವಲೋಕದಲ್ಲಿ ಸೇವೆ ಮಾಡಬೇಕು, ಅವ್ರಿಗೆ ಎಷ್ಟೇ ಕೊಡ್ತಾರೆ, ಬೇರೆ ಎಲ್ಲ ಕಡೆ ಅದು ಲಭ್ಯ ಇರೋಂಗಿಲ್ಲ. ಆದರೆ ಪರಮಾತ್ಮನ ನಾಮ ನರಕಸ್ಥರನ್ನು ಸಲಹಿತು ಅಂದರೆ ನರಕದಲ್ಲಿದ್ದವರು ಕೂಡ ನಾರಾಯಣ ಅಂದುಬಿಟ್ರೆ ಸಾಕು, ಅವ್ರು ಹೊರಗಡೆ ಬಂದುಬಿಡ್ತಾರೆ. ಇದಕ್ಕೆ ಏನಪ್ಪ ನಾರದರೇ ಒಂದು ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತಾರೆ. ಅದಕ್ಕೆ ಈಗ ಇದನ್ನು ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಸಮಯ ಆಗ್ತಾ ಇದೆ. ಒಟ್ಟಿನ ಮೇಲೆ ಏನಪ್ಪ ಅಂದರೆ ಪರಮಾತ್ಮನ ನಾಮ ಸ್ಮರಣೆಯಿಂದ ನಮ್ಮ ನರಕ ದುಃಖ ತಪ್ಪಿ ನಾವೇನು ಮಾಡ್ತೇವೆ ಅಂದರೆ ಪಂಡಿತರಾಗ್ತೀವಿ. ನಾವೇನು ನಮಗೆ ಆಮೇಲೆ ಪಂಡಿತರಾಗಿ ಜ್ಞಾನ ಪಂಡಿತ ಜ್ಞಾನ ಬರುತ್ತೆ, ಜ್ಞಾನ ಬಂದ ಏನಾಗ ಪರಮಾತ್ಮ ಪರಮ ಸತ್ಪುರುಷಾರ್ಥವನ್ನು ನಮಗೆ ಪುರುಷಾರ್ಥವನ್ನು ಕೊಡ್ತಾನೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ಹೇಳಲಾಗಿದೆ. ಈ ರೀತಿಯಾಗಿ ವಿಷ್ಣು ಸಹಸ್ರನಾಮದ ಮುಂದೆ ಮತ್ತು ಈಗ ಇದುವರೆಗೆ 30ನೇ ವಾಣಿ, 30ನೇ ನಾಮ ಆಯಿತು. ಇನ್ನು 30ನೇ ನಾಮವನ್ನು ಮುಂದಿನ 9ನೇ ಪಾಠದಲ್ಲಿ ಕಲಿಯೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.
ರಘುವಂಶವನ್ನೇ ಕೊಂಡಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ಹಠ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ಹಠ ಮಾಡಿದ, ಚಂದ್ರ ಬೇಕೆಂದು.